ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಮತ್ತೊಂದು ಸಾರಿ ನಿಮ್ಮನ್ನು ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಈ ದಿನ ಕೂಡ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. 1 ಸಮುವೇಲನ ಪುಸ್ತಕ 1ನೇ ಅಧ್ಯಾಯ 27-28ನೇ ವಾಕ್ಯ. 1 Samuel chapter 1 verse 27 and 28. ಆತನು ನನ್ನ ಪ್ರಾರ್ಥನೆಯ ಫಲವಾಗಿ ಅನುಗ್ರಹಿಸಿದ ಮಗನು ಇವನೇ. ನಾನು ಇವನನ್ನು ಯೆಹೋವನಿಗೆ ಒಪ್ಪಿಸಿಬಿಟ್ಟಿದ್ದೇನೆ. ಇವನು ಜೀವದಿಂದಿರುವ ತನಕ ಆತನಿಗೇ ಪ್ರತಿಷ್ಠಿತನಾಗಿರುವನು ಎಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರು. ಆಮೇನ್. ನೋಡಿರಿ, ಇಲ್ಲಿ ನೋಡುವಂತಹ ಒಂದು ವಾಕ್ಯದಲ್ಲಿ ನಾವು ಓದಿರುವಂಥ ವಿಷಯ ಏನು ಎಂಬುದಾಗಿ ನೋಡುವಾಗ, ಹನ್ನಳು ಏಲಿ ಯಾಜಕನನ್ನು ನೋಡಿ ಹೇಳಿದ ಮಾತನ್ನು ನಾವು ನೋಡುತ್ತಾ ಇದ್ದೇವೆ. ಹ್ಯಾನ ದೇವರ ಸನ್ನಿಧಾನದಲ್ಲಿ ಬಂದು ಒಂದು ಅರಿಕೆ ಮಾಡಿ ಬಹಳವಾಗಿ ಅತ್ತು ತನಗೆ ಒಂದು ಗಂಡು ಮಗು ದೇವರಿಂದ ಕೇಳುತ್ತಾ ಇದ್ದಾಳೆ, ಪ್ರಾರ್ಥನೆಯಲ್ಲಿ ಕೇಳುತ್ತಾ ಇದ್ದಾಳೆ. She is asking in prayer for a boy child. ನನಗೆ ಬಹಳ ವರ್ಷಗಳಿಂದ ಮಗು ಇಲ್ಲ, ಆದರೆ ದೇವರೇ ನೀನು ನನ್ನನ್ನು ನೆನಪು ಮಾಡಿಕೋ, ನನ್ನನ್ನು ಕನಿಕರಿಸು, ನನ್ನನ್ನು ತಳ್ಳಬೇಡ, ನನ್ನನ್ನು ಪರಾಂಬರಿಸು, ನನಗೆ ಒಂದು ಗಂಡು ಮಗುವನ್ನು ನೀನು ಕೊಡುವುದಾದರೆ ಅವನನ್ನು ನಿನಗಾಗಿ ನಾನು ಪ್ರತಿಷ್ಠಿಸುತ್ತೇನೆಂಬುದಾಗಿ ಅರಿಕೆ ಮಾಡಿ ಬಹಳವಾಗಿ ಅತ್ತು ಪ್ರಾರ್ಥನೆ ಮಾಡುತ್ತಾಳೆ. ದೇವರು ಆ ಪ್ರಾರ್ಥನೆಯನ್ನು ಕೇಳುತ್ತಾರೆ. ಆಮೇನ್. ಆ ಪ್ರಾರ್ಥನೆಯ ಫಲವಾಗಿ ಅವಳಿಗೆ ಒಂದು ಗಂಡು ಮಗುವನ್ನು ಕೊಡುತ್ತಾಳೆ. ಅವನಿಗೆ ಸಮುವೇಲನು ಎಂಬುದಾಗಿ ಹೆಸರಿಡುತ್ತಾಳೆ. ಯಾಕೆ ಸಮುವೇಲನು ಎಂಬುದಾಗಿ ನೋಡುವಾಗ, ದೇವರಿಂದ ಬೇಡಿಕೊಂಡು ಬೇಡಿಕೊಂಡು ಪಡೆದವನು, I asked him from the Lord ಎಂಬುದಾಗಿ ಅವನಿಗೆ ಹೆಸರಿಡುತ್ತಾ ಇದ್ದಾಳೆ. ಅದಾದ ಮೇಲೆ ಆ ಮಗುವನ್ನು ಪ್ರತಿಷ್ಠೆಯನ್ನು ಪೂರ್ತಿ ಮಾಡುವುದಕ್ಕಾಗಿ ಆ ಮಗು ಸ್ವಲ್ಪ ಬೆಳೆದ ಮೇಲೆ, ಅಂದರೆ ಹಾಲು ನಿಲ್ಲಿಸಿದ ಮೇಲೆ, ಒಂದು 2 ವಯಸ್ಸಾದ ಮೇಲೆ ಆ ಮಗುವನ್ನು ಕರ್ಕೊಂಡು ದೇವರ ಸನ್ನಿಧಾನಕ್ಕೆ ಬರುತ್ತಾಳೆ. ಅಲ್ಲಿ ಅದೇ ಏಲಿ ಯಾಜಕ ನಿಂತಿರುವಾಗ ಅವರ ಹತ್ರ ಕರ್ಕೊಂಡೋಗಿ ಅವಳು ಹೇಳಿದ ಮಾತುಗಳನ್ನೇ ನಾವು ಓದಿದ್ದೇವೆ. ಅವಳು ಹೇಳ್ತಾ ಇದ್ದಾಳೆ, ನನ್ನ ಪ್ರಾರ್ಥನೆಯ ಫಲವಾಗಿ ಅನುಗ್ರಹಿಸಿದ ಮಗನು ಇವನೇ. ಹಾಲೆಲೂಯ. ಪ್ರಾರ್ಥನೆಯ ಫಲ ಇದೆ. ಹಾಲೆಲೂಯ. ನಾವು ಮಾಡುವ ಪ್ರಾರ್ಥನೆಗೆ ಖಂಡಿತ ಫಲವನ್ನು ದೇವರು ಕೊಡುವ ದೇವರು, ಅನುಗ್ರಹಿಸುವ ದೇವರು. ನಮ್ಮ ಕಣ್ಣೀರು, ನಮ್ಮ ಪ್ರಾರ್ಥನೆ ಬರಿಯಾಗಿ ಹೋಗುವುದಿಲ್ಲ. ದೇವರತ್ರ ಬೇಡಿಕೊಂಡಳು, ದೇವರು ಅವಳು ಬೇಡಿಕೊಂಡದನ್ನು ಅವಳಿಗೆ ಕೊಟ್ಟರು. ಹಾಲೆಲೂಯ, ಹಾಲೆಲೂಯ. ಮಾತ್ರವಲ್ಲದೆ ಅವಳು ಅರಿಕೆ ಮಾಡಿದ ಹಾಗೆ ದೇವರ ಸನ್ನಿಧಾನದಲ್ಲಿ ತನ್ನ ಮಗನನ್ನು, ಹಾಲೆಲೂಯ, ಚೊಚ್ಚಲು ಮಗನನ್ನು ಅಲ್ಲಿ ಪ್ರತಿಷ್ಠೆಯಾಗಿ ಮಾಡಿ ಅಲ್ಲಿ ಕೊಟ್ಟು ಅರಿಕೆಯನ್ನು ಪೂರ್ತಿ ಮಾಡುತ್ತಾ ಇದ್ದಾಳೆ. ದೇವಾಲಯದಲ್ಲಿ ಬಿಟ್ಟು ಬರುತ್ತಾ ಇದ್ದಾಳೆ ಆ ಮಗುವನ್ನು ಯೆಹೋವನ ಸನ್ನಿಧಾನದಲ್ಲಿ ಬೆಳೆಯುವುದಕ್ಕೂ ಸೇವೆ ಮಾಡುವುದಕ್ಕೂ.
ಇದರಿಂದ ನಾವು ಕಲಿಯುವ ಕಾರ್ಯ ಏನೆಂಬುದಾಗಿ ನೋಡುವಾಗ, ನಮ್ಮ ಪ್ರಾರ್ಥನೆಗೆ, ನಿಮ್ಮ ಪ್ರಾರ್ಥನೆಗೆ ಫಲ ಖಂಡಿತ ದೇವರು ಅನುಗ್ರಹಿಸುತ್ತಾರೆ. ಪ್ರಾರ್ಥನೆ ಮಾಡುವವರಾಗಿ ನೀವಿದ್ದರೆ ಖಂಡಿತ ನಿಮಗೆ ಫಲ ಉಂಟು. ದೇವರಿಂದ ನಿಮಗೆ ಫಲ ಬರುತ್ತದೆ. ಹಾಲೆಲೂಯ. ದೇವರಿಂದ ನಿಮಗೆ ಉತ್ತರ ಬರುತ್ತದೆ. ಆದರೆ ಒಂದು ದರ್ಶನದಿಂದ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಕಣ್ಣೀರು, ಉಪವಾಸ, ಪ್ರಾರ್ಥನೆ, ಇನ್ನು ಅರಿಕೆ, ಇದೆಲ್ಲ ದಾಟಿ ಒಂದು ದರ್ಶನದ ಪ್ರಾರ್ಥನೆ ನಮಗೆ ಬೇಕು. ನೋಡಿರಿ, ಇಲ್ಲಿ ಅವಳು ಹೇಳ್ತಾ ಇದ್ದಾಳೆ, ಅವಳಿಗೆ ಆ ದರ್ಶನ ಇತ್ತು, ತನಗೆ ಒಂದು ಮಗು ದೇವರು ಕೊಡುವುದಾದರೆ ಆ ಮಗು ಜೀವಮಾನವೆಲ್ಲ ಆ ಮಗು ದೇವರ ಸೇವೆ, ದೇವರ ಸನ್ನಿಧಾನದಲ್ಲಿಯೇ ಇರುವನು ಎಂಬುದಾಗಿ ಒಂದು ದರ್ಶನವನ್ನು ಇಟ್ಟುಕೊಂಡು ಅವಳು ಬೇಡಿದಳು. ಇವತ್ತು ನಾವು ಕೂಡ ಒಂದು ಮಗುಗಾಗಿ ಕಾಯುತ್ತಾ ಇದ್ದೀವ ಅಥವಾ ಇನ್ನೊಂದು ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿ ಕಾಯುತ್ತಾ ಇದ್ದೀವ, ಒಂದು ದರ್ಶನದಿಂದ ಪ್ರಾರ್ಥನೆ ಮಾಡೋಣ. ಅದು ಅಡ್ಡಿಯಾದರೂ ತಡವಾದರೂ ಇನ್ನು ಅದಕ್ಕೆ ಅನೇಕ ಅಡಚಣೆಗಳು ಬಂದರೂ ಪರವಾಗಿಲ್ಲ, ಒಂದು ದರ್ಶನದಿಂದ ಪ್ರಾರ್ಥನೆ ಮಾಡುವಾಗ ಆ ತಡೆಗಳನ್ನು ಮೀರಿ ಆ ಅದ್ಭುತ ನಡೆಯುತ್ತದೆ. ಆಮೇನ್. ಆ ತಡೆಯನ್ನು ಮೀರಿ ದೇವರು ನಮ್ಮ ಗರ್ಭವನ್ನು ಆಶೀರ್ವದಿಸುತ್ತಾರೆ. ಹಾಲೆಲ್ಲೂಯ್ಯ. ಇವಳಿಗೆ ದರ್ಶನ ಇತ್ತು. ಹಾಲೆಲ್ಲೂಯ್ಯ. ನನ್ನ ಮಗನು ಇಂಥ ಒಂದು ರೀತಿಯಲ್ಲಿ ಬೆಳಿಬೇಕು, ಇಂಥವನಾಗಿ ಇರಬೇಕು, ಇಂಥ ಸ್ಥಳದಲ್ಲಿ ಇಂಥ ವ್ಯಕ್ತಿಯಾಗಬೇಕು ದೇವರೇ. ಹಾಲೆಲ್ಲೂಯ್ಯ, ನಿನ್ನ ನಾಮದ ಮಹಿಮೆಗಾಗಿ ಎಂಬುದಾಗಿ ದರ್ಶನ ತುಂಬಿದ ಪ್ರಾರ್ಥನೆಯನ್ನು ನಾವು ಮಾಡುವಾಗ ಖಂಡಿತ ನಮ್ಮ ಪ್ರಾರ್ಥನೆಗೆ ಫಲ ಉಂಟು. Hallelujah. Thank you Holy Spirit. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಸ್ವಾಮಿ. ಈ ಸಮಯದಲ್ಲಿ ಯೇಸಪ್ಪ, ಯಾರ್ಯಾರು ಈ ರೀತಿ ಒಂದು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ ಸ್ವಾಮಿ, ಯಾವುದೇ ವಿಷಯಕ್ಕಾದರೂ ಪ್ರಾರ್ಥನೆ ಮಾಡುತ್ತಾ ಇರಬಹುದು. ಅಲ್ಲದಿದ್ದರೆ ಒಂದು ಮಗು ಬೇಕು ನನಗೆ, ನನಗಿಷ್ಟು ವರ್ಷಗಳಾಗಿ ಒಂದು ಗರ್ಭಫಲ ಇಲ್ಲವಲ್ಲ ಎಂಬುದಾಗಿ ಗರ್ಭಫಲಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಕಣ್ಣೀರು ಸುರಿಸ್ತಾ ಇರುವ ಒಬ್ಬೊಬ್ಬರಿಗಾಗಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಏಸಪ್ಪ. ಒಂದು ದರ್ಶನದಿಂದ ಏಸಪ್ಪ, ಅಪ್ಪ ಇವರಿಗೆ ಹುಟ್ಟಲಿರುವ ಮಗು ಒಂದು ದೊಡ್ಡ ಹಾಲೆಲೂಯ ಪ್ರವಾದಿಯಾಗಿಯೂ ದೊಡ್ಡ ಸೇವಕನಾಗಿಯೂ ಹಾಲೆಲೂಯ ನಿನ್ನ ನಾಮದ ಮಹಿಮೆ ಮಾಡುವವನಾಗಿಯೂ ಅಪ್ಪ ಇವರ ಗರ್ಭದಿಂದ ಮಕ್ಕಳು ಹುಟ್ಟಿ ಬರಲಿ ಏಸಪ್ಪ, ಮಗು ಹುಟ್ಟಿ ಬರಲಿ ಏಸಪ್ಪ, ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಹುಟ್ಟಿ ಬರಲಿ ಯೇಸುವಿನ ನಾಮದಲ್ಲಿ ಅಂತ ದರ್ಶನ ಉಳ್ಳವರಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇನಪ್ಪ. ನನ್ನನ್ನು ಕೇಳುತ್ತಾ ಇರುವ ಪ್ರತಿಯೊಬ್ಬೊಬ್ಬರಿಗೂ ಒಂದೊಂದು ಅದ್ಭುತ ಏಸಪ್ಪ. ಮಕ್ಕಳು ಇಲ್ಲದೆ ಕಷ್ಟಪಡುತ್ತಾ ಇರುವ ನಿನ್ನ ಮಕ್ಕಳ ಗರ್ಭವನ್ನು ಆಶೀರ್ವದಿಸಿ ತಡೆಗಳನ್ನು ಮುರಿದು ಹಾಲೆಲೂಯ ಒಂದು ಅದ್ಭುತವಾದ ಆಶ್ಚರ್ಯವಾದ ಅತಿಶಯವಾದ ಆಶೀರ್ವಾದವಾದ ಒಂದು ಮಗು ಹಾಲೆಲೂಯ ಅವರು ಜನ್ಮ ಕೊಟ್ಟು ನಿನ್ನ ನಾಮವನ್ನು ಮಹಿಮೆ ಪಡಿಸಲಿ. ದರ್ಶನಗಳು ಕೊಡ್ರಿ ಯೇಸಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಹಲ್ಲೆಲೂಯ. ದರ್ಶನ, ಹಲ್ಲೆಲೂಯ ಉಳ್ಳವರಾಗಿ ಪ್ರಾರ್ಥನೆ ಮಾಡೋಣ. ಒಂದು ದರ್ಶನ ನೋಡೋಣ, ದರ್ಶನ ಇಟ್ಟುಕೊಳ್ಳೋಣ. ಹಲ್ಲೆಲೂಯ. ಇವತ್ತು ಜಗತ್ತಿನಲ್ಲಿ ಅನೇಕರು ಒಂದು ದರ್ಶನ ಇಲ್ಲದೆ, ಒಂದು ಅರ್ಥವಿಲ್ಲದೆ ಜೀವನ ಮಾಡುತ್ತಾ ಇದ್ದಾರೆ. ಆದರೆ ಇಲ್ಲ, ದೇವರು ಒಂದು ದರ್ಶನವನ್ನು ಪಡೆದುಕೊಂಡು ದೇವರಗಾಗಿ ಏನಾದರೂ ಮಾಡಬೇಕೆಂಬ ದರ್ಶನವುಳ್ಳವರಾಗಿ ಪ್ರಾರ್ಥನೆ ಮಾಡಿರಿ. ನಿಮ್ಮ ಪ್ರಾರ್ಥನೆಗೆ ಫಲ ಉಂಟು. ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.